ಜನರಿಗಿರುವಂಥ ಕನ್ಫ್ಯೂಷನ್ ಇರ್ಬೋದು ಅಥವಾ ಕಳವಳ ಇರ್ಬೋದು, ಏನಂತ ಹೇಳಿದ್ರೆ ಈ ಥರದ ಮಡ್ ಬ್ಲಾಕ್ ಬಳಸಿ ಕಟ್ಟಿದ ಮನೆಗಳ ಆಯಸ್ಸು ಎಷ್ಟು ಅಂತ ಸಾಮಾನ್ಯವಾಗಿ ಕೇಳ್ತಾರೆ.
ಹ್ಮ್
ಸೊ ನಿಮ್ಮನ್ನು ಕೇಳಿರ್ಬೋದು. ಸೊ ಇದಕ್ಕೆ ನಿಮ್ಮ ಒಂದು ಸಿದ್ಧ ಉತ್ತರ ಏನು ಹೇಳಿ?
ಕೇಳಿದ್ದಾರೆ sir.
Hmm
Usually that is the common question. ನನಗೆ ಕಾಮನ್ ಆಗಿ ಮಣ್ಣು ಕರ್ಗೋಗಲ್ವಾ ಮಳೆಗೆ, ಆಯಸ್ಸೆಷ್ಟು ಏನು ಅಂತ ತುಂಬಾ ಜನ ಕೇಳಿದ್ದಾರೆ, ಕೇಳ್ತಾರೆ.
ಹ್ಮ್ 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 ಹ್ಮ್
ನನ್ನ ಒಂದೇ ಒಂದು ಆನ್ಸರ್ ಏನಂದ್ರೆ, ನಾವಿಲ್ಲಿ ಸುತ್ತಮುತ್ತ ಏನ್ ನೋಡ್ತೀವಿ ಅದೆಲ್ಲಾನು ಒಂದಲ್ಲ ಒಂದಿನ ಮಣ್ಣಾಗತ್ತೆ.
ಹ್ಮ್
ನಾವು ಹಾಕೊಂಡಿರೋ ಬಟ್ಟೆ, ಬಳಸ್ತಾ ಇರೋ ಸುತ್ತಮುತ್ತ ಇರೋ ಎಲ್ಲ ಪ್ರತಿಯೊಂದು ವಸ್ತುನು ಒಂದಲ್ಲ ಒಂದು ದಿನ ಮಣ್ಣಾಗುತ್ತೆ. ಒಂದು ಒಂದ್ ವರ್ಷಕ್ಕೆ ಆಗ್ಬೋದು, ಇನ್ನೊಂದೊಂದು ಹತ್ತು ವರ್ಷ ತಗೊಬೋದು, ಅಲ್ಟಿಮೇಟ್ಲಿ ಮಣ್ಣಾಗುತ್ತೆ. ಸೊ ಮಣ್ಣಲ್ಲೇ ಇರೋ ಮನೆ ಆಯಸ್ಸು ಆ ಮಣ್ಣಿರೋವರೆಗೂ ಇರುತ್ತೆ ಸರ್.
ಆ
ಡೆಫಿನೆಟ್ಲಿ ಸಿಮೆಂಟ್ಗಿಂತ ಅಂತೂ ಜಾಸ್ತಿ ಇದೆ, because cement ಸಹ ಒಂದು ಸರ್ಟನ್ ಏಜ್ ಆದ್ಮೇಲೆ ಅದು ಮಣ್ಣಾಗಿ ಕನ್ವರ್ಟ್ ಆಗ್ತದೆ.
ಹ್ಮ್
ಸೊ ಮಣ್ಣಲ್ಲೇ ಕಟ್ಟಿರುವಂತ ಮನೆ ಇನ್ನ ಡೆಫಿನೆಟ್ಲಿ ಅದಕ್ಕಿಂತ ಆಯಸ್ ಜಾಸ್ತಿನೇ ಇರುತ್ತೆ.
ಓಕೆ, ಸೊ ಅದೊಂದು ಭಯ ಮಾತ್ರ. ಆಕ್ಚುಲ್ ಫ್ಯಾಕ್ಟ್ ನೋಡ್ಲಿಕ್ಕೆ ಹೋದ್ರೆ ಮಣ್ಣು ಸಿಮೆಂಟ್ಗಿಂತ ಜಾಸ್ತಿ ಡ್ಯೂರೇಬಲ್ ಅಂತ ಅನ್ಸುತ್ತೆ ಅಲ್ವಾ?
ಭಯ ಅಷ್ಟೇ. ಹೌದು, ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್.
ಆ
ಇವಾಗ ಸಿಮೆಂಟ್ ಏನಿದೆ ಸೆಕೆಂಡ್ ವರ್ಲ್ಡ್ ವಾರ್ ಆದ್ಮೇಲಿಂದ ಬಳಕೆಯಲ್ಲಿ ಇದೆ.
ಹ್ಮ್ ನಿಜ,
ಬಟ್ ಸಿಮೆಂಟ್ ಬಿಲ್ಡಿಂಗ್ ನೀವು ಯಾವ್ದು ಐವತ್ತು ವರ್ಷ ಅಥವಾ ಒಂದು ಅರವತ್ತು ವರ್ಷಕ್ಕಿಂತ ಜಾಸ್ತಿ ಆಯಸ್ಸಿರುವಂತ ಸಿಮೆಂಟ್ ಬಿಲ್ಡಿಂಗ್ ನ ನೀವು ಚಾನ್ಸೇ ಇಲ್ಲ ತೋರ್ಸೋದಕ್ಕೆ. ಆದ್ರೆ ನೂರು, ಇನ್ನೂರು, ಮುನ್ನೂರು, ಐನೂರು ವರ್ಷ ಹಳೆ ಮಣ್ಣು ಬಿಲ್ಡಿಂಗ್ಗಳು ಖಂಡಿತ ಇವತ್ತಿಗೂ ಇದಾವೆ.
ಇದಾವೆ.
ಸೊ ಮಣ್ಣು ಬಿಲ್ಡಿಂಗು ಡೆಫಿನೆಟ್ಲಿ ಆಯಸ್ ಜಾಸ್ತಿನೇ,
ಹ್ಮ್ ನಿಜ. ಸೊ ಆಸಕ್ತಿ ಇರುವವರು ಮಣ್ಣಿನ ಬಗ್ಗೆ ಯಾವುದೇ ರೀತಿಯ ಒಂದು ಕಳವಳ ಇಟ್ಕೊಳ್ಳುವ ಅಗತ್ಯ ಇಲ್ಲ. ಮಣ್ಣಿನ ಮನೆಗಳ ಬಗ್ಗೆ, ಅವುಗಳ ಸ್ಟೆಬಿಲಿಟಿ ಬಗ್ಗೆ ಕಳವಳ ಇಟ್ಕೊಳ್ಳುವ ಅಗತ್ಯ ಇಲ್ಲ ಅಂತ ಹೇಳ್ಬಿಟ್ಟು ನಿಮ್ಮ ಒಂದು opinion ಅಲ್ವಾ?
hundred percent definitely hundred percent sir.
Okay.
ತುಂಬಾ ಜನ ನಮ್ ನಮ್ಗಿಂತ ಹಿರಿಯರು ಆಲ್ರೆಡಿ ಎಲ್ಲ ಮಾಡ್ಕೊಂಡ್ ಬಂದಿರೋ ಅಂತ ಕಾನ್ಸೆಪ್ಟ್ಸ್ ಇದು.
ಹ್ಮ್ ಹ್ಮ್
ನಾವು ಅದನ್ನ ಹೊಸ ರೂಪ ಕೊಟ್ಟಿದೀವಿ ಅಷ್ಟೇ.
ಕರೆಕ್ಟ್. ಹ್ಮ್ ಕರೆಕ್ಟ್.
ತುಂಬಾ ಜನ ನಮ್ಗಿಂತ ಹಿರಿಯರು ತುಂಬಾ ಜನ ಮಾಡ್ಕೊಂಡ್ ಬಂದಿದ್ದಾರೆ. ಈ ಸಿ ಎಸ್ ಸಿ ಬಿ ಅನ್ನೋದನ್ನೇ ತುಂಬಾ ಆರ್ಕಿಟೆಕ್ಟ್ಸ್ ಅಂಡ್ ಸಿವಿಲ್ ಇಂಜಿನಿಯರ್ಸ್ ಮುಂಚೆಯಿಂದ ಮಾಡ್ಕೊಂಡ್ ಬರ್ತಿದ್ದಾರೆ.
ಹ್ಮ್ ಹ್ಮ್ ಕರೆಕ್ಟ್. ಆಮೇಲೆ ಇದಕ್ಕಿರುವ ಒಂದು ಆ, ನೋಟವೇ ಒಂದು ಚಂದ.
ಅದು ಪರ್ಸನಲ್ ಚಾಯ್ಸ್, ಬಟ್ ಯಾ ನೀವ್ ಹೇಳ್ದಂಗೆ ಅದು ನಮ್ಗಂತೂ ಡೆಫಿನೆಟ್ಲಿ ಚೆನ್ನಾಗಿದೆ.
<laughs> ಓಕೆ,
ಮೇಂಟೆನೆನ್ಸ್ ಇಲ್ಲ ಅನ್ನೋದೇ ನಂಗೆ ಬಿಗ್ಗೆಸ್ಟ್ ಅಡ್ವಾಂಟೇಜ್.
ಹಾ ನಿಜ.